ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಯಾರಿಗೆ ಲೋನಿನ ಅವಶ್ಯಕತೆ ಇದೆ, ಯಾರು ಒಂದು ಹಣದ ಅವಶ್ಯಕತೆ ಇದೆ ಅಂಥವರಿಗೆ ಮಾತ್ರ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿಯನ್ನು ಕೊಡೋದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ನಮ್ಮ ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಕೆಲವು ವಿಚಾರಗಳನ್ನು ನೋಡಿದರೆ ಈ ಮೈಕ್ರೋ ಫೈನಾನ್ಸ್ಗಳಿಂದ ಜನ ಒಂದು ಬಡ್ಡಿಯ ದಂಧೆಯಿಂದ ರೋಸೋಗಿದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ಬಡ್ಡಿಯ ದಂಧೆಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಕೂಡ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿತ್ತು. ಆ ಸುಗ್ರೀವಾಜ್ಞೆಯಿಂದ ಇವಾಗ ಎಷ್ಟೋ ಒಂದು ಕಂಪ್ನಿಗಳು ಲೋನನ್ನು ಕೊಡೋದನ್ನು ಸ್ಟಾಪ್ ಮಾಡಿದ್ದಾವೆ. ಸೊ ಇವಾಗ ಎಲ್ಲರೂ ಕೂಡ ಲೋನನ್ನು ತಗೊಳ್ಳೋರು, ಹಣದ ಅವಶ್ಯಕತೆ ಇರೋರು ಏನಪ್ಪ ಮಾಡೋದು ಅಂತ ಯೋಚಿಸ್ತಾ ಇರ್ತಾರೆ. ಸೊ ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಅಂತ ಹೇಳ್ತಾ ಫ್ರೆಂಡ್ಸ್, ನಿಮಗೆ ಹಣದ ಅವಶ್ಯಕತೆ ಏನಾದರೂ ಇತ್ತು ಅಂದರೆ ನೀವು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಎಕ್ಸ್ಪ್ರೆಸ್ ಲೋನ್ ಅಂತ ನೀವು ನಲವತ್ತು ಲಕ್ಷ ರೂಪಾಯಿಗಳನ್ನು ಸಾಲವನ್ನು ಪಡಿಬೋದಾಗಿದೆ. ಸೊ ಇದು ಒಂದು ವೈಯಕ್ತಿಕ ಸಾಲವಾಗಿದ್ದು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಿಮಗೆ ಒಂದು ನಿಮ್ಮ ಕ್ರೆಡಿಟ್ ಸ್ಕೋರನ್ನು ಚೆಕ್ ಮಾಡಿ ನಿಮ್ಮ ಒಂದು ಆದಾಯ ಆಗಿರ್ಬೋದು, ನಿಮ್ಮ ಒಂದು ಸಾಲದ ಮಿತಿಯನ್ನು, ನಿಮ್ಮ ಆಧಾರ್ ಕಾರ್ಡನ್ನು ಒಂದು ಚೆಕ್ ಮಾಡಿ ನಿಮಗೆ ಕ್ರೆಡಿಟ್ ಸ್ಕೋರ್ ಆಧಾರದ ಮೇಲೆ ವೈಯಕ್ತಿಕ ಸಾಲವಾಗಿ ನಿಮಗೆ ನಲವತ್ತು ಲಕ್ಷ ರೂಪಾಯಿಗಳನ್ನು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಿಮಗೆ ಒಂದು ರೀತಿ ಎಕ್ಸ್ಪ್ರೆಸ್ ಲೋನ್ ಅಂತ ಒಂದು ತಗೋಬೋದಾಗಿದೆ. ಸೊ ನಿಮಗೆ ಇಪ್ಪತ್ತೊಂದು ವರ್ಷದಿಂದ ಅರವತ್ತು ವರ್ಷಗಳ ನಡುವೆ ಇದ್ದರೆ ನೀವು ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಕ್ರೆಡಿಟ್ ಸ್ಕೋರ್ ಬಂದು ಏಳ್ನೂರ ಇಪ್ಪತ್ತಕ್ಕಿಂತ ಹೆಚ್ಚಿದ್ದರೆ ಸಾಲವನ್ನು ಪಡಿಬೋದು ಸುಲಭವಾಗಿ. ಇದರೊಂದಿಗೆ ನೀವು ಮಾಸಿಕ ಆದಾಯ ಕೂಡ ನಿಮಗೆ ಇಪ್ಪತ್ತೈದು ಸಾವಿರ ಇರಬೇಕಾಗುತ್ತೆ. ಇಪ್ಪತ್ತೈದು ಸಾವಿರ ಮಾಸಿಕ ಆದಾಯ ಮತ್ತು ಖಾಸಗಿ ಸೀಮಿತ ಕಂಪನಿ ಆಗಿರ್ಬೋದು, ಸಾರ್ವಜನಿಕ ವಲಯದ ಕಂಪನಿ ಆಗಿರ್ಬೋದು, ನಿಮಗೆ ಅದರಲ್ಲಿ ನಿಮಗೆ ಎರಡು ವರ್ಷಗಳ ಒಂದು ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗುತ್ತೆ ನೀವು ಕೆಲಸ ಮಾಡೋ ಕಡೆ. ಮತ್ತು ನಿಮ್ಮ ವಾರ್ಷಿಕ ಆದಾಯ ಬಂದು ಇಪ್ಪತ್ತೈದು ಸಾವಿರವನ್ನು ಮೀರಿರಬೇಕಾಗುತ್ತೆ. ಇನ್ನು ಬಡ್ಡಿ ವಿಚಾರಕ್ಕೆ ಬರೋದಾದರೆ ನಮ್ಮ ಆರ್ ಬಿ ಐ ಗೈಡ್ಲೈನ್ಸ್ ಅಡಿಯಲ್ಲಿ ಏನಿರುತ್ತಪ್ಪ ಅದೇ ರೀತಿಯಾಗಿ ಇವರು ಬಡ್ಡಿಯನ್ನು ವಸೂಲಿಯನ್ನು ಮಾಡಬೇಕಾಗುತ್ತೆ. ಸೊ ಇದು ಕೂಡ ಬ್ಯಾಂಕ್ ಆಗಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇದು ಒಂದು ರೀತಿ ಯಾವುದೇ ರೀತಿ ಹೊರೆಯನ್ನು ಕೂಡ ಆಗೋದಿಲ್ಲ. ಆದರೆ ಇವರು ಆರ್ ಬಿ ಐ ಗೈಡ್ಲೈನ್ಸ್ ಅಡಿಯಲ್ಲೇ ತಮ್ಮ ಬ್ಯಾಂಕಿನ ಒಂದು ಬಡ್ಡಿ ವ್ಯವಹಾರಗಳನ್ನು ವಸೂಲಿಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಎಕ್ಸ್ಪ್ರೆಸ್ ಲೋನನ್ನು ಪಡೆಯೋದಕ್ಕೆ ನಿಮ್ಮ ಬಳಿ ಯಾವ ಯಾವ ದಾಖಲೆಗಳಿರಬೇಕು ಮತ್ತು ಯಾವ್ಯಾವ ಪ್ರೂಫ್ ಇದ್ದರೆ ನಿಮಗೆ ಈ ಎಕ್ಸ್ಪ್ರೆಸ್ ತುರ್ತು ಸಾಲವನ್ನು ನಲವತ್ತು ಲಕ್ಷವನ್ನು ನೀವು ಪಡಿಬೋದು ಅಂತ ಹೇಳೋದಾದರೆ, ನಿಮ್ಮ ಬಳಿ I D proof ಅಥವಾ ವಿಳಾಸದ ಪುರಾವೆ ಇರಬೇಕು. ಯಾವ್ದಾದ್ರು ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ವೋಟರ್ I D ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಯಾವ್ದಾದ್ರು ಒಂದು ಪ್ರೂಫ್ ಇರಬೇಕು. ಅದೇ ರೀತಿ ಮೂರು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ಆರು ತಿಂಗಳ ಪಾಸ್ಬುಕ್ ಸ್ಟೇಟ್ಮೆಂಟ್ ಇರಬೇಕು ನಿಮಗೆ. ಅಂದರೆ ಒಂದು ಚೆಕ್ ಇರಬೇಕು, ಮೂರು ತಿಂಗಳದಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಒಂದು ಪಾಸ್ಬುಕ್ ಸ್ಟೇಟ್ಮೆಂಟ್ ಇರಬೇಕು. ಅದೇ ರೀತಿಯಾಗಿ ನಿಮ್ಮ ಒಂದು ಸ್ಯಾಲ್ರಿ ಸ್ಲಿಪ್ಪನ್ನು ಕೊಡೋರು ಕೇಳ್ತಾರೆ. ಯಾಕೆ ಬ್ಯಾಂಕ್ ಆಗಿರೋದ್ರಿಂದ ಬ್ಯಾಂಕಲ್ಲಿ ನೀವು ತಗೊಳ್ಳೋದ್ರಿಂದ ನಿಮ್ಮ ಸ್ಯಾಲ್ರಿ ಸ್ಲಿಪ್ ಅಂತ ಕೊಡಬೇಕಾಗುತ್ತೆ. ಸೊ ನಿಮ್ಗೆ ಇಪ್ಪತ್ತೈದು ಸಾವಿರ ವಾರ್ಷಿಕ ಆದಾಯ ಅಂತ ಹೇಳಿದ್ಮೇಲೆ ನೀವು ಕೆಲಸ ಮಾಡ್ತಿರೋ ಕಡೆ ನಿಮಗೆ ಒಂದು ರೀತಿ ಸ್ಯಾಲ್ರಿ ಸ್ಲಿಪ್ಪನ್ನು ನೀವು ಪಡ್ಕೊಂಡು ಬಂದು ಅದನ್ನು ತಂದು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಬಂದರೆ ನಿಮಗೆ ಮೊದಲು ನಿಮ್ಮ ವೃತ್ತಿಯನ್ನು ಆಯ್ಕೆ ಮಾಡಬೇಕು. ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರಾ, ಸೊ ಯಾವ ಕಂಪ್ನಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಸಾರ್ವಜನಿಕ ಅಥವಾ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಕಂಪ್ನಿಯಲ್ಲಿ ನೀವು ಕೆಲಸ ಮಾಡ್ತೀರಾ ಅದನ್ನು ನೀವು ಮೊದಲು ಮೆನ್ಷನ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ಡೇಟ್ ಆಫ್ ಬರ್ತ್ ಆಗಿರಬೇಕು ಮತ್ತು ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಒಂದು ಲಿಂಕ್ ಇರಬೇಕು. ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಲಿಂಕ್ ಆಗಿರಬೇಕು. ಇದು ಮೇನ್ ಆಗಿರುತ್ತೆ. ಅದೇ ರೀತಿಯಾಗಿ ವೈಯಕ್ತಿಕ ವಿವರಗಳು ನೀವು ಕರೆಕ್ಟಾಗಿ ಕೊಡಬೇಕು. ವೈಯಕ್ತಿಕ ವಿವರಗಳನ್ನು ನೀವು ಕರೆಕ್ಟಾಗಿ ಸಬ್ಮಿಟ್ ಮಾಡಬೇಕು.
ಅದೇ ರೀತಿಯಾಗಿ ನೀವು ಆದಾಯ ಪ್ರವನ್ನು ಪರಿಶೀಲನೆ ಮಾಡೋದಕ್ಕೆ ಒಂದು ನಿಮ್ಮ ಪ್ರಮಾಣ ಪತ್ರವನ್ನು ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಸಾಲದ ಕೊಡುಗೆಗಳನ್ನು ನೀವು ಪರಿಶೀಲಿಸಬೇಕು. ಮತ್ತು ನಿಮಗೆ ಈ ನಿಮ್ಮ ಆಧಾರ್ ಕಾರ್ಡಲ್ಲಿ ನಿಮ್ಮ ಕ್ರೆಡಿಟ್ ಸ್ಕೋರ್ ಆಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ಸಾಲ ಬೇರೆ ಎಲ್ಲಾದರೂ ಹೆಚ್ಚಾಗಿತ್ತು ಅಂದರೆ ಅದನ್ನು ಕೂಡ ಇವರು ಚೆಕ್ ಮಾಡ್ತಾರೆ. ಸೊ ಕ್ರಾಸ್ ಚೆಕ್ ಎಲ್ಲ ಮಾಡಿ ನಿಮಗೆ ಖಂಡಿತವಾಗ್ಲೂ ಇವರು ನಿಮಗೆ ಲೋನನ್ನು ಮಾಡಿಕೊಡ್ತಾರೆ. ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನಿಮಗೆ ನಲವತ್ತು ಲಕ್ಷ ತುರ್ತು ಸಾಲ ಆಗಿರ್ಬೋದು, ಇದು ಎಕ್ಸ್ಪ್ರೆಸ್ ಲೋನ್ ಅಂತ ನೀವು ಪಡಿಬೋದಾಗಿದೆ. ಸೊ ಇಷ್ಟೆಲ್ಲ ನೀವು ದಾಖಲೆಗಳನ್ನು ಕೊಟ್ಟು ನಿಮ್ಮ ಎಲ್ಲ ದಾಖಲೆಗಳು ಕೂಡ ಕರೆಕ್ಟಾಗಿದ್ದು ನೀವೆಲ್ಲ ಅಪ್ರೂವಲ್ ಆಯಿತು ಅಂದರೆ ನಿಮಗೆ ಎಕ್ಸ್ಪ್ರೆಸ್ ಸಾಲ ಅಂತ ನಿಮಗೆ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ನಿಮಗೆ ನಲವತ್ತು ಲಕ್ಷವನ್ನು ನೀಡ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನಿಮ್ಮ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಒಂದು ಹತ್ತಿರದಲ್ಲಿ ಯಾವ್ದಾದ್ರು ಶಾಖೆ ಇದ್ದರೆ ಅದಕ್ಕೆ ಹೋಗಿ ಭೇಟಿ ಕೊಟ್ಟು ಇದರ ಬಗ್ಗೆ, ಬಡ್ಡಿ ಬಗ್ಗೆ ಆಗಿರ್ಬೋದು, ಇದರ ದಾಖಲಾತಿಗಳ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದಾಗಿದೆ. ಸೊ ಎಷ್ಟೋ ಒಂದು ಕಂಪ್ನಿಗಳಿಂದ, ಮೈಕ್ರೋ ಫೈನಾನ್ಸ್ಗಳಿಂದ ನೀವು ಬೇಸತ್ತಿದ್ರೆ, ಬಡ್ಡಿ ವಸೂಲಾತಿಯಿಂದ ನೀವು ಬೇಸತ್ತಿದ್ರೆ, ಇಂಥ ಒಂದು ಬ್ಯಾಂಕಿನ ಮೂಲಕ ನೀವು ಸಾಲವನ್ನು ಪಡೆದು ಕರೆಕ್ಟಾಗಿ ನಡ್ಕೋಬೋದು. ಸೊ ಇದು ಒಂದು ಬ್ಯಾಂಕ್ ಒಂದು ಲೋನ್ ಆಗಿರೋದ್ರಿಂದ ನೀವು ಖಂಡಿತವಾಗ್ಲೂ ಇದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಪಾವತಿಯನ್ನು ಮಾಡಬೇಕಾಗುತ್ತೆ. ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ಗಳ ರೀತಿಯಲ್ಲಿ ಇದಕ್ಕೆ ನಿಮಗೆ ಯಾವುದೇ ರೀತಿ ಕಡಿವಾಣ ಕೂಡ ಇರಲ್ಲ. ಸೊ ಇದನ್ನು ನೀವು ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ಬಳಸ್ಕೊಂಡ್ರೆ ಇದರಿಂದ ನೀವು ಲಾಭವನ್ನೇ ಪಡ್ಕೋಬೋದು, ಒಳ್ಳೆ ಜೀವನವನ್ನು ಕೂಡ ಮಾಡ್ಕೋಬೋದು. ನೀವು ಕರೆಕ್ಟಾಗಿ ಉದ್ಯೋಗದಲ್ಲಿ ಇರೋರಾಗಿದ್ದರೆ, ಉದ್ಯೋಗದಲ್ಲಿ ನಿಮಗೆ ಕರೆಕ್ಟಾಗಿ ಸ್ಯಾಲರಿ ಬರೋದಾಗಿದ್ದರೆ, ನೀವು ಟೈಮ್ ಟು ಟೈಮ್ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನೀವು ಇದರಲ್ಲೇ ಕೂಡ ಬ್ಯಾಂಕಿನ ಮೂಲಕ ನೀವು ಲೋನನ್ನು ಪಡ್ಕೊಂಡು ನಿಮ್ಮ ಜೀವನವನ್ನು ನಡೆಸ್ಬೋದು. ಆದರೆ ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಒಂದು ಬ್ಯಾಂಕಿನ ಲೋನನ್ನು ನೀವು ಪಾವತಿಯನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.